ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅಲ್ಪಸಂಖ್ಯಾತರನ್ನ ಓಲೈಸುವಂಥ ಅವರ ಪ್ರವೃತ್ತಿ ಏನಿದೆ ಅದನ್ನು ಮುಂದುವರಿಸಿದ್ದಾರೆ. ಅಲ್ಪಸಂಖ್ಯಾತರ ಬಗ್ಗೆ ಬರುವಂಥ ವಿಚಾರಗಳನ್ನು ಮುಚ್ಚಿಡುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಮಂಗಳೂರಲ್ಲಾದಂಥ ಕುಕ್ಕರ್ ಬ್ಲಾಸ್ಟ್, ಅದೀಗಾಗಲೇ ಎ ಎನ್ ಐ ತನಿಖೆ ಮಾಡಿ ಅವನೊಬ್ಬ ದೊಡ್ಡ ಭಯೋತ್ಪಾದಕ ಅನ್ನೋದು ಪ್ರೂವ್ ಆಗಿದೆ. ಅವನನ್ನು ಬಂಧಿಸಿದ ಮೇಲೆ ಸುಮಾರು ಐದಾರು ಜನನ, ಅವನ ಲಿಂಕ್ ಇರುವಂಥ ಐದಾರು ಜನನೂ ಕೂಡ ಬಂಧಿಸಿ N I N I A ಅವರ ಜೈಲಿಗೆ ಅಟ್ಟಿದ್ದಾರೆ. ಅವರನ್ನು ಬಿಟ್ಟಿದ್ರೆ ಇನ್ನೆಷ್ಟು ಜನ ಅಮಾಯಕ ಹಿಂದೂಗಳನ್ನು ಹತ್ಯೆ ಮಾಡ್ತಾ ಇದ್ರು ಗೊತ್ತಿಲ್ಲ. ಆದರೆ ಅದಕ್ಕೆ ಕಾಂಗ್ರೆಸ್ಸಿನ ನಾಯಕರು ಡಿ ಕೆ ಶಿವಕುಮಾರ್ ಏನು ಹೇಳಿದ್ರು, ಅಮಾಯಕರು my brothers ಅಂದರು. ಓಕೆ, ಆಯಿತು, ಗೊತ್ತಿಲ್ಲದೆ ಏನೋ ತಪ್ಪಾಗಿ ಅವರು ಆ ರೀತಿ ಹೇಳಿಕೆ ಕೊಟ್ಬಿಟ್ಟಿದ್ದಾರೆ ಅಂತ ನಾವು ಅನ್ಕೊಂತೀರಿ. ನೆಕ್ಸ್ಟು ಈಗ ರಾಮ ಕೆಫೆ ಅಲ್ವಾ, ರಾಮೇಶ್ವರ ಕೆಫೆ. ರಾಮನ್ ಕಂಡ್ರೆ ಈ ಅಲ್ಪಸಂಖ್ಯಾತರ ಕೆಲವರಿಗೆ, ದುಷ್ಟರಿಗೆ ಆಗಲ್ಲ, ಭಯೋತ್ಪಾದಕರಿಗೆ ಅಲ್ಲ. ಅದಕ್ಕೆ ರಾಮೇಶ್ವರ ಕೆಫೆಗೆ ಬ್ಲಾಸ್ಟ್ ಆಯಿತು. ಆ ಸಂದರ್ಭದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು, ಅವರ ತಂಡ, ದಿನೇಶ್ ಗುಂಡೂರಾವ್ ಅವರೆಲ್ಲ ಹೋಗಿ ಏನು ಹೇಳಿದ್ರು, ಇದು ಬಿಸ್ನೆಸ್ ರೈವಲ್ರಿ, ತಿಂಡಿ ತಿನ್ನೋದ್ರಲ್ಲಿ ರೈವಲ್ರಿ ಅಂತೆ, ತಿಂಡಿ ಮಾಡೋದ್ರಲ್ಲಿ ರೈವಲ್ರಿ, ಹೋಟ್ಲಲ್ಲಿ ರೈವಲ್ರಿ ಅಂತ ಹೇಳಿದ್ರು. ಈಗ ಬರ್ತಾ ಇರುವಂಥ ರಿಪೋರ್ಟು ಎಲ್ಲಾನು ಕೂಡ, ಅದು ಎನ್ ಐ ಇರ್ಬೋದು, ಕರ್ನಾಟಕ ಪೊಲೀಸರು ಇರ್ಬೋದು, ಎಲ್ಲರೂ ಹೇಳಿದ್ದಾರೆ ಭಯೋತ್ಪಾದನಾ ಕೃತ್ಯ ಅಂತ ಹೇಳಿದ್ದಾರೆ. ಅಂದ್ರೆ ಇಲ್ಲೂ ಮುಚ್ಚಿಡುವಂಥದ್ದು. ಅಂದ್ರೆ ಕಾಂಗ್ರೆಸ್ ಇವತ್ತು ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ, ಒಂದ್ ರೀತಿ ಅಲ್ಪಸಂಖ್ಯಾತರ ಮನಸ್ಸನ್ನ ಪೂರ್ತಿ ಕಲ್ಮಶ ಮಾಡಿಬಿಟ್ಟಿದ್ದಾರೆ. ನೀವೇನಾನ ಮಾಡಿ, ನಾವೇನು ಮಾಡಲ್ಲ ನಿಮ್ಮನ್ನ, ನೀವು ನಮ್ಮ ಓಟ್ ಹಾಕಿದ್ರೆ ಸಾಕು, ನಾವು ಬಹುಸಂಖ್ಯಾತರನ್ನ ಬಗ್ ಬಡಿತೀರಿ, ಅವ್ರೇನಾನ ಕಾರ್ಯ ಮಾಡಿದ್ರೆ, ಅವ್ರೇನಾನ ಕೆಟ್ಟ ಕೆಲಸ ಮಾಡಿದ್ರೆ ಇಮಿಡಿಯೇಟಾಗಿ ಆ ಕ್ಷಣದಲ್ಲೇ ಆಚೆ ಬಂದ್ಬಿಡ್ತದೆ. ಆ ಕ್ಷಣದಲ್ಲೇ ಬಿಡುಗಡೆ ಮಾಡ್ತೀರಿ, ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀರಿ, ಅವ್ರಿಗೆ ಜೈಲು ಹಾಕ್ತೀರಿ. ನೀವೇನಾನ ಮಾಡಿ, ಕೆ ಜೆ ಹಳ್ಳಿ ಎಲ್ಲನ ಮಾಡಿ, ಡಿ ಜೆ ಹಳ್ಳಿ ಎಲ್ಲನ ಮಾಡಿ, ಮೈಸೂರಲ್ಲಿ ಅವರ ಎಮ್ ಎಲ್ ಎನೋ ಕೆ ಎಫ್ ಡಿ ಅವರು ಹತ್ಯೆ ಮಾಡುವಂಥ ಪ್ರಯತ್ನ ಮಾಡಿದ್ರು, ಏನು ಪ್ರಗತಿ ಇಲ್ಲ. ಅಂದರೆ ಒಂದು ರೀತಿ ಕಾಂಗ್ರೆಸ್ಸಿನ ಮಾನಸಿಕ ಸ್ಥಿತಿ ಇದು ದೇಶಕ್ಕೆ ಗಂಡಾಂತರ ತರ್ತಾ ಇದೆ ಕರ್ನಾಟಕದ ಕಾಂಗ್ರೆಸ್ ಮನಸ್ಥಿತಿ. ಪೂರ್ತಿ ಅವರ ಮೈಂಡನ್ನು ಪಲ್ಯೂಟ್ ಮಾಡಿಬಿಟ್ಟಿದ್ದಾರೆ. ಈ ಸಂದೇಶ ಹೋಗಿರೋದ್ರಿಂದ ಭಯೋತ್ಪಾದಕರೆಲ್ಲ ಇಲಿಗಳ ಬಿಡದಲ್ಲಿ ಅಡ್ಕೊಂಡಿದ್ರು, ಎಲ್ಲ ಬೊಕ್ಕೆಗಳಲ್ಲೇ ಅಡ್ಕೊಂಡಿದ್ರು ಇಲಿ ಇಲಿಗಳ ತರ ರೀತಿ. ಇವತ್ತು ಇವರು ಬಂದ ಮೇಲೆ, ಕಾಂಗ್ರೆಸ್ ಕರ್ನಾಟಕದಲ್ಲಿ ಬಂದ ಮೇಲೆ ಇಲಿಗಳಿಂದ ಬಿಲಿಕ್ ಬಂದು ಹುಲಿಗಳಾಗೋಗ್ಬಿಟ್ಟಿದ್ದಾರೆ ಎಲ್ಲ. ರಾಜ ರೋಷವಾಗಿ ಬಾಂಬ್ ಇಟ್ಬಿಟ್ಟು ಅವನು ಆರಾಮಾಗಿ ನಡ್ಕೊಂಡು ಹೋಗ್ತಾ ಅವನೇ ಮೊಬೈಲಲ್ಲಿ ಮಾತಾಡ್ಕೊಂಡು ಟೋಪಿ ಹಾಕೊಂಡು. ಅಂದ್ರೆ ಅವ್ರ ಮನಸ್ಥಿತಿ ಹೆಂಗ್ ಬಂದಿದೆ ಅಂತ, ಅವರ ಭಯೋತ್ಪಾದಕರ ಮನಸ್ಥಿತಿ ಇಲ್ಲೇನು ನಮ್ಮನ್ನು ಮಾಡಲ್ಲ ಅನ್ನೋದು ಬಂದಿದೆ. ಇದು ಇವತ್ತು ನಮಗೆ ದೊಡ್ಡ ಆಘಾತ ತಂದಿರೋದು. ಸರ್ಕಾರನೇ ಅವ್ರ ಬಗ್ಗೆ ಸಾಫ್ಟ್ ಕಾರ್ನರ್ ಆಗಿರುವಂಥದ್ದು ಇದು ಆಘಾತಕಾರಿ ವಿಚಾರ. ಕರ್ನಾಟಕದ ಜನತೆಗೆ ಆಘಾತ ತಂದಿದೆ. ಒಂದು ರೀತಿ ನಮಗೆ ಒಂದು ನಂಬಕ್ಕೆ ಸಾಧ್ಯ ಇಲ್ಲ. ಒಂದು ಸರ್ಕಾರ ಆಗಿ ಸರ್ಕಾರದ ರೀತಿ ನಡ್ಕೊಳ್ಳದೆ ಕೋಮುವಾದದ ಕಡೆ ವಾಲ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ.